ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಧನ ಮತ್ತು ವೈಭವದ ಕಾರಕನಾಗಿರುವ ಶುಕ್ರದೇವನ ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಶುಕ್ರದೇವನ ಈ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಧನು ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ವೈದಿಕ ಪಂಚಾಂಗದ ಅನುಸಾರ ದೈತ್ಯರ ಗುರುವಾಗಿರುವ ಶುಕ್ರದೇವನು ಒಂದು ನಿಶ್ಚಿತ ಅವಧಿಯ ನಂತರ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವ ಪ್ರಕ್ರಿಯೆಗೆ ಒಳಗಾಗುತ್ತಾನೆ. ಇಲ್ಲಿ ಶುಕ್ರದೇವನು ರಾಶಿ ಪರಿವರ್ತನೆಯ ಜೊತೆ ಜೊತೆಗೆ ನಕ್ಷತ್ರ ಪರಿವರ್ತನೆಯನ್ನು ಸಹ ಮಾಡುತ್ತಿರುತ್ತಾನೆ. ಇದರ ಪ್ರಭಾವಗಳು ಬಹುತೇಕ ಜನರ ಜೀವನದೊಂದಿಗೆ ಪ್ರಕೃತಿಯ ಮೇಲೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಈಗ ಪ್ರಸ್ತುತದಲ್ಲಿ ಶುಕ್ರದೇವನು ತನ್ನ ನಕ್ಷತ್ರದಲ್ಲಿ ಮಹಾಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಪ್ರಸ್ತುತದಲ್ಲಿ ಶುಕ್ರದೇವನು ಗುರುದೇವನ ಸ್ವಾಮಿತ್ವದ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಗೋಚರಿಸುತ್ತಲಿದ್ದು, ಈಗ ಇಲ್ಲಿಂದ ನಿರ್ಗಮಿಸುವ ಮೂಲಕ ಶನಿದೇವನ ನಕ್ಷತ್ರವನ್ನು ಪ್ರವೇಶ ಮಾಡಲಿದ್ದಾನೆ. ಈಗ ಏಪ್ರಿಲ್ ತಿಂಗಳಿನ 26ನೇ ತಾರೀಕಿನ ದಿನದಂದೇ ಶುಕ್ರದೇವನು ಶನಿದೇವನ ಸ್ವಾಮಿತ್ವದ ನಕ್ಷತ್ರವಾಗಿರುವ ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಶುಕ್ರದೇವನು ಶನಿದೇವನ ನಕ್ಷತ್ರವಾಗಿರುವ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಬಹುತೇಕ ಮೇ ತಿಂಗಳಿನ 16ನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಶುಕ್ರದೇವನು ಶನಿದೇವನ ರಾಶಿಯಲ್ಲಿ ಗೋಚರಿಸಬೇಕಾದರೆ ಅನೇಕ ರಾಶಿಯ ಜನರಿಗೆ ಭಾರೀ ಧನ ಲಾಭದ ಯೋಗವನ್ನು ಸಹ ನಿರ್ಮಾಣ ಮಾಡಲಿದ್ದು, ಇದು ಸಹಜವಾಗಿಯೇ ಸದೃಢ ನಕ್ಷತ್ರ ಗೋಚರವೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ವಿಶೇಷವೆಂದರೆ ಸೂರ್ಯದೇವನ ಅತ್ಯಂತ ನಿಕಟವರ್ತಿ ಗ್ರಹನಾಗಿರುವ ಶುಕ್ರದೇವನು ಸೌಂದರ್ಯದ, ಭೌತಿಕ ಸುಖದ ಜತೆಗೆ ಪ್ರೇಮದ ಕಾರಕ ಗ್ರಹನೂ ಕೂಡ ಆಗಿದ್ದಾನೆ. ಜತೆಗೆ ಶುಕ್ರದೇವನು ವ್ಯಕ್ತಿಯ ಕುಂಡಲಿಯ ಪ್ರೇಮ ಮತ್ತು ಧನ ಭಾವದ ಪ್ರತಿನಿಧಿತ್ವವನ್ನು ಸಹ ಮಾಡುತ್ತಾನೆ. ಇಂತಹ ವೈಶಿಷ್ಟ್ಯತೆಗಳನ್ನು ಹೊಂದಿರುವ ಶುಕ್ರದೇವನು ಶನಿಯ ನಕ್ಷತ್ರದಲ್ಲಿ ಹೆಚ್ಚು ಪ್ರಬಲತೆಯನ್ನು ಹೊಂದಿರುತ್ತಾನೆ. ಹೀಗಾಗಿ ಇಲ್ಲಿಂದ ಎಲ್ಲ ರಾಶಿಯ ಜಾತಕದವರ ವಾಣಿ ಮತ್ತು ವ್ಯಕ್ತಿತ್ವದಲ್ಲಿ ವಿಭಿನ್ನ ರೀತಿಯ ಮತ್ತು ಆಕರ್ಷಣೀಯ ಪ್ರಭಾವಗಳು ಕಂಡುಬರಲಿವೆ. ಈ ವೇಳೆಯಲ್ಲಿ ವ್ಯಕ್ತಿಯಲ್ಲಿ ವಿಶ್ಲೇಷಣಾತ್ಮಕ ಕ್ಷಮತೆ ಮತ್ತು ತಾರ್ಕಿಕ ಬುದ್ಧಿಯಲ್ಲಿ ವಿಕಾಸ ಕಂಡುಬರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಶುಕ್ರದೇವನು ಈಗ ಶನಿದೇವನ ನಕ್ಷತ್ರಕ್ಕೆ ಪರಿವರ್ತನೆ ಹೊಂದುವ ಮೂಲಕ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಧನು ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ಷಷ್ಟಮ ಮತ್ತು ಏಕಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಪ್ರಸ್ತುತ ಶುಕ್ರದೇವನು ತನ್ನ ಉಚ್ಚ ರಾಶಿಯಾಗಿರುವ ಮೀನ ರಾಶಿ ಮತ್ತು ಗುರುದೇವನ ಸ್ವಾಮಿತ್ವದ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಗೋಚರಿಸುತ್ತಲಿದ್ದು, ಈಗ ಇಲ್ಲಿಂದ ನಿರ್ಗಮಿಸುವ ಮೂಲಕ ಮೇ ತಿಂಗಳಿನ 16ನೇ ತಾರೀಕಿನವರೆಗೂ ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ವಿರಾಜಮಾನನಾಗಲಿದ್ದಾನೆ. ಇಲ್ಲಿ ಶುಕ್ರದೇವನು ಶನಿದೇವನ ನಕ್ಷತ್ರದಲ್ಲಿ ಗೋಚರಿಸಲಿರುವ ಕಾರಣ ವಿಶೇಷ ಯೋಗಗಳು ಕೂಡ ನಿರ್ಮಾಣಗೊಳ್ಳಲಿದೆ.
ಇದರಿಂದಾಗಿ ಇಲ್ಲಿ ನೇರವಾಗಿ ಮಹಾಲಕ್ಷ್ಮೀ ಮಾತೆಯ ಅಪಾರ ಕೃಪೆಯ ಸುರಿಮಳೆ ನಿಮ್ಮ ಮೇಲೆ ಉಂಟಾಗಲಿದೆ. ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರು ಖಂಡಿತ ಧನ ಧಾನ್ಯದಿಂದ ಸಂಪನ್ನಗೊಳ್ಳುವ ಯೋಗವನ್ನು ಪಡೆದುಕೊಳ್ಳಲಿದ್ದಾರೆ. ವಿಶೇಷವಾಗಿ ಇಲ್ಲಿ ನಿಮಗೆ ವ್ಯಾಪಾರ ಕ್ಷೇತ್ರದಲ್ಲಿಯೂ ವಿಶೇಷ ಪ್ರಗತಿ ಈ ಅವಧಿಯಲ್ಲಿ ಕಂಡುಬರಲಿದೆ. ನಿಮ್ಮಲ್ಲಿರುವ ವಿಶೇಷ ಪ್ರತಿಭೆಯು ನಿಮ್ಮ ಗ್ರಾಹಕರ ಆಕರ್ಷಣೆಗೆ ಇಲ್ಲಿ ಕಾರಣವಾಗಲಿದೆ. ಇಲ್ಲಿ ಎದುರಿನವರನ್ನ ನೀವು ಹೇಗೆ ನಿಭಾಯಿಸಬೇಕು ಅನ್ನೋದನ್ನ ಹೆಚ್ಚು ಉತ್ತಮ ರೀತಿಯಲ್ಲಿ ಅರಿತುಕೊಳ್ಳಲಿದ್ದೀರಿ. ಜತೆ ಜತೆಗೆ ಇಲ್ಲಿ ಶುಕ್ರದೇವನು ನಿಮ್ಮ ಪಾಲಿಗೆ ಯೋಗಕಾರಕ ಗ್ರಹನಾಗಿರುವುದರಿಂದಾಗಿ ನಿಮಗೆ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿ ಹೊಂದುವ ಹಲವು ಅವಕಾಶಗಳು ಕೂಡ ಲಭಿಸಲಿವೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ವ್ಯಾಪಾರದ ವಿಸ್ತಾರ ಮಾಡಲು ಕೂಡ ಸಾಧ್ಯವಾಗಲಿದೆ. ಅಲ್ಲದೆ ಇಲ್ಲಿ ನೀವು ಮಾಡುವ ಹೂಡಿಕೆ ಮತ್ತು ಪರಿವರ್ತನೆಗಳು ಕೂಡ ನಿಮ್ಮ ಪಾಲಿಗೆ ಖಂಡಿತ ಲಾಭದಾಯಕವಾಗಿ ಸಿದ್ಧಗೊಳ್ಳಲಿವೆ. ಇನ್ನು ಪ್ರೇಮ ಸಂಬಂಧಗಳ ದೃಷ್ಟಿಯಿಂದಲೂ ಶುಕ್ರದೇವನ ನಕ್ಷತ್ರ ಗೋಚರವು ಒಂದು ವರದಾನವೆಂಬಂತೆ ಸಾಬೀತಾಗಲಿದೆ. ಇಲ್ಲಿ ಪ್ರೇಮಿ ಜಾತಕದವರಿಗೆ ಎಲ್ಲ ರೀತಿಯ ಸುಖ ಸಮೃದ್ಧಿಯ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಖಂಡಿತ ಒಂದು ಪರಿಪೂರ್ಣತೆ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ಆಯಾವ ಜಾತಕದವರ ಪ್ರೇಮ ಸಂಬಂಧಗಳಲ್ಲಿ ಸಮಸ್ಯೆಗಳು ನಡೆದುಕೊಂಡು ಬರುತ್ತಲಿದ್ದವೋ, ಪ್ರೇಮಿಗಳ ಮಧ್ಯದಲ್ಲಿ ಅನಾವಶ್ಯಕ ಜಗಳ ವಿವಾದಗಳು ಉಂಟಾಗಿದ್ದವೋ, ಆ ಎಲ್ಲವುಗಳು ಕೂಡ ಈ ಅವಧಿಯಲ್ಲಿ ಶಮನಗೊಳ್ಳುವುದರ ಮೂಲಕ ಇಲ್ಲಿಂದ ನಿಮ್ಮ ಪ್ರೇಮ ಸಂಬಂಧಗಳಲ್ಲಿ ಮಧುರತೆಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ಹೆಚ್ಚು ಕಡಿಮೆ ಉತ್ತಮವಾಗಿರಲಿದೆ. ಇಲ್ಲಿ ವಿದ್ಯಾರ್ಥಿಗಳ ಜ್ಞಾನದಲ್ಲಿ ವಿಶೇಷ ವೃದ್ಧಿ ಕಂಡುಬರಲಿದೆ. ಇಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚು ಜ್ಞಾನಾರ್ಜನೆ ಹೊಂದುವ ಕ್ಷಮತೆ ನಿಮ್ಮದಾಗಿರಲಿದೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಮೋಜು ಮಸ್ತಿಯ ಕುರಿತಾಗಿರುವ ಆಸಕ್ತಿಯೂ ಕೂಡ ಹೆಚ್ಚಾಗಿರಲಿದ್ದು, ಇದರಿಂದಾಗಿ ಕೆಲಬಾರಿ ಓದಿನ ಪ್ರತಿ ನಿರಾಸಕ್ತಿ ಕಂಡುಬರಲಿದೆ. ಹೀಗಾಗಿ ಈ ಸಂಬಂಧ ವಿದ್ಯಾರ್ಥಿಗಳು ಕೊಂಚ ಗಂಭೀರವಾಗಿರಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಧಾರ್ಮಿಕವಾಗಿಯೂ ಹೆಚ್ಚು ಸಕ್ರಿಯವಾಗಿರಲಿದ್ದೀರಿ. ಇಲ್ಲಿ ನೀವು ಪೂಜೆ ಪುನಸ್ಕಾರಗಳ ಕುರಿತಾಗಿ ಸಕಾರಾತ್ಮಕತೆಯನ್ನು ಹೊಂದಿರಲಿದ್ದೀರಿ. ಇಲ್ಲಿ ಶನಿದೇವನ ನಕ್ಷತ್ರದಲ್ಲಿ ಶುಕ್ರದೇವನ ಗೋಚರ ಹೆಚ್ಚು ಫಲಪ್ರದವಾಗಿರಲಿದ್ದು, ಇಲ್ಲಿ ಬಹುತೇಕ ಶುಭಕರ ಸ್ಥಿತಿಯ ನಿರ್ಮಾಣವಾಗಲಿದೆ. ಇಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಶುಕ್ರದೇವನ ಗೋಚರವು ಧನು ರಾಶಿಯ ಜಾತಕದವರ ಜೀವನದಲ್ಲಿ ಹಲವು ಸೌಭಾಗ್ಯಗಳನ್ನು ಹೊತ್ತು ಬರಲಿದೆ. ವಿಶೇಷವಾಗಿ ಇಲ್ಲಿ ಕರಿಯರ್ನ ದೃಷ್ಟಿಯಿಂದ ಶುಕ್ರದೇವನ ಈ ವಿಶೇಷ ನಕ್ಷತ್ರ ಗೋಚರ ಧನು ರಾಶಿಯ ಜಾತಕದವರಿಗೆ ಭರಪೂರ ಶುಭ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ಕೆಲ ಧನು ರಾಶಿಯ ಜಾತಕದವರು ಹಿಂದೆಂದಿಗಿಂತಲೂ ಅಧಿಕ ಲಾಭ ಹೊಂದುವ ಯೋಗವನ್ನು ಪಡೆದುಕೊಳ್ಳಲಿದ್ದಾರೆ. ಅಲ್ಲದೆ ಇಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಕ್ಷಮತೆಯಲ್ಲಿಯೂ ವೃದ್ಧಿ ಕಂಡು ಬರಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಮಾಡುವ ಪ್ರತಿಯೊಂದು ಕಾರ್ಯಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಬಹುದಾಗಿವೆ. ನಿಮ್ಮಲ್ಲಿರುವ ವಿಶೇಷ ಪ್ರತಿಭೆಯಿಂದಾಗಿ ಇಲ್ಲಿ ನೀವು ನಿಮ್ಮ ಸಹೋದ್ಯೋಗಿಗಳು ಸೇರಿದಂತೆ ಅಧೀನ ಕರ್ಮಚಾರಿಗಳೊಂದಿಗೆ ಉತ್ತಮ ಸಂವಹನ ಹೊಂದಲು ಕೂಡ ಸಾಧ್ಯವಾಗಲಿದೆ. ಇದರಿಂದಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಬಹುತೇಕ ಯೋಜನೆಗಳು ಸರಾಗವಾಗಿ ಸಂಪನ್ನಗೊಳ್ಳುವಂತೆ ಕಂಡುಬರಲಿವೆ. ಇಲ್ಲಿ ನಿಮಗೆ ಎಲ್ಲ ರೀತಿಯ ಸಹಾಯ ಸಹಕಾರದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಲವಲವಿಕೆಯಿಂದಲೂ ಕಂಗೊಳಿಸಲಿದ್ದೀರಿ. ಇಲ್ಲಿ ಯಾರು ಆಹಾರ ಪಾನೀಯಗಳ ವ್ಯಾಪಾರ, ಕಾಸ್ಮೆಟಿಕ್ಸ್ನ ಕಾರ್ಯ, ಶೃಂಗಾರ ಸಾಧನಗಳ ವ್ಯಾಪಾರ, IT sector, tours and ಟ್ರಾವೆಲ್ಸ್ನ ಕಾರ್ಯ, ಆಮದು ರಫ್ತು ಕ್ಷೇತ್ರದಲ್ಲಿ ತೊಡಗಿದ್ದಾರೋ ಅವರಿಗೂ ಇಲ್ಲಿ ಭರಪೂರ ಆದಾಯದ ಪ್ರಾಪ್ತಿಯಾಗಲಿದೆ.
ಜತೆ ಜತೆಗೆ ಇಲ್ಲಿ ಮಾಧ್ಯಮ ಕ್ಷೇತ್ರ, ಅಭಿನಯ ಕ್ಷೇತ್ರ, ನೃತ್ಯ, ಗಾಯನದಂತಹ ಕ್ಷೇತ್ರದಲ್ಲಿ ತೊಡಗಿರುವರೋ ಅವರಿಗೂ ವಿಶೇಷ ಫಲಗಳು ಲಭಿಸಲಿದ್ದು, ಇಲ್ಲಿ ಇವರಿಗೆ ತಮ್ಮ ಕಲೆಯ ಪ್ರದರ್ಶನಕ್ಕೆ ಉತ್ತಮ ವೇದಿಕೆಯ ಪ್ರಾಪ್ತಿಯಾಗಲಿದೆ. ಹಾಗೆ ಇಲ್ಲಿ ಯಾರು ತಮ್ಮ ಕಲೆಯನ್ನೇ ವೃತ್ತಿಯನ್ನಾಗಿಸ ಬಯಸುತ್ತಾರೋ ಅವರಿಗೂ ಭರಪೂರ ಅವಕಾಶಗಳು ಖಂಡಿತ ಲಭಿಸಲಿವೆ. ಜತೆ ಜತೆಗೆ ಈ ಅವಧಿಯಲ್ಲಿ ಪ್ರೇಮಿ ಜಾತಕದವರಿಗೆ ಪರಸ್ಪರರ ಪ್ರತಿ ಉತ್ತಮ ಸಮಯ ವ್ಯತೀತ ಮಾಡುವ ಅವಕಾಶದ ಪ್ರಾಪ್ತಿಯೂ ಕೂಡ ಲಭಿಸಲಿದೆ. ಹೀಗಾಗಿ ಇಲ್ಲಿ ಪ್ರತ್ಯೇಕ ಪ್ರೇಮಿ ಜಾತಕದವರು ಪರಸ್ಪರರೊಂದಿಗೆ ಹೊರಗಡೆ ವಿಹರಿಸುವ ಸಲುವಾಗಿಯೂ ಪ್ಲಾನಿಂಗ್ ಮಾಡಿಕೊಳ್ಳಬಹುದಾಗಿದೆ ಅಥವಾ ಉತ್ತಮ ಸಮಯ ವ್ಯತೀತ ಮಾಡಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮ್ಮ ಪ್ರೇಮ ಸಂಬಂಧದಲ್ಲಿ ಸದೃಢತೆ ಉಂಟಾಗುವುದರೊಂದಿಗೆ ವೃದ್ಧಿ ಕಂಡು ಬರಲಿದೆ. ಇನ್ನು ಶನಿದೇವನ ನಕ್ಷತ್ರದಲ್ಲಿ ಶುಕ್ರನ ಗೋಚರ ವಿವಾಹಿತ ಜಾತಕದವರ ಪಾಲಿಗೂ ಖಂಡಿತ ವಿಶೇಷ ಫಲದಾಯಿಯಾಗಿರಲಿದೆ. ಇಲ್ಲಿ ವಿವಾಹಿತರು ಪರಸ್ಪರರನ್ನ ಉತ್ತಮ ರೀತಿಯಲ್ಲಿ ಅರಿತುಕೊಳ್ಳಲು ಸಾಧ್ಯವಾಗಲಿದೆ. ಜತೆಗೆ ಇಲ್ಲಿಯವರೆಗೂ ಅವರ ಸಂಬಂಧಗಳಲ್ಲಿ ಉಂಟಾಗಿದ್ದ ಭಿನ್ನಾಭಿಪ್ರಾಯಗಳು ಕೂಡ ದೂರಗೊಳ್ಳಲಿವೆ. ಇಲ್ಲಿ ವಿವಾಹಿತ ಜಾತಕದವರಿಗೆ ಸಂಗಾತಿಯ ಭರಪೂರ ಸಹಕಾರವೂ ಕೂಡ ಲಭಿಸಲಿದ್ದು, ಇದರಿಂದಾಗಿ ವಿಶೇಷ ಸಫಲತೆಯ ಪ್ರಾಪ್ತಿ ಉಂಟಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಂಗಾತಿಯೂ ಕೂಡ ವರ್ಕಿಂಗ್ ಆಗಿದ್ದರೆ ಅವರಿಗೂ ಮಹೋನ್ನತ ಫಲಗಳು ಲಭಿಸಲಿದ್ದು, ಇಲ್ಲಿ ಶುಕ್ರದೇವನ ವಿಶೇಷ ಅನುಗ್ರಹದಿಂದಾಗಿ ಎಲ್ಲ ರೀತಿಯ ಸುಖ ಸೌಲಭ್ಯಗಳು ಲಭಿಸಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಮನೆಯ ಕಡೆಯವರೊಂದಿಗಿನ ಸಂಬಂಧಗಳು ಕೂಡ ಈಗ ಸುಧಾರಣೆ ಕಂಡುಕೊಳ್ಳಲಿವೆ. ಇಲ್ಲಿಯವರೆಗೂ ಅವರೊಂದಿಗೆ ಉಂಟಾಗಿದ್ದ ವಿವಾದಗಳು ಸಮಾಪ್ತಿಯಾಗುವ ಮೂಲಕ ಅವರೊಂದಿಗೆ ಉತ್ತಮ ಬಾಂಧವ್ಯವೇರ್ಪಡಲಿದೆ. ಇಲ್ಲಿ ಶುಕ್ರದೇವನು ನಿಮಗೆ ವಿದೇಶಕ್ಕೆ ತೆರಳುವ ಅವಕಾಶಗಳನ್ನು ಸಹ ಕರುಣಿಸಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಯಾರು ವಿದೇಶದಲ್ಲಿದ್ದುಕೊಂಡು ವಿದ್ಯಾಭ್ಯಾಸ ಮಾಡ ಬಯಸುತ್ತಾರೋ ಅಥವಾ ವಿದೇಶದಲ್ಲಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿದ್ದಾರೋ ಅವರ ಪಾಲಿಗೂ ಈ ಸಮಯ ವಿಶೇಷ ಫಲದಾಯಿಯಾಗಿರಲಿದೆ. ಒಟ್ನಲ್ಲಿ ಇಲ್ಲಿ ಶುಕ್ರದೇವನು ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳು ನಿಮ್ಮ ಪಾಲಿಗೆ ಬಹುತೇಕ ಶುಭಕರ ಫಲಗಳನ್ನು ಕರುಣಿಸಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಶುಕ್ರವಾರದ ದಿನದಂದು ಕೆಂಪು ಪುಷ್ಪಗಳಿಂದ ಲಕ್ಷ್ಮೀ ಮಾತೆಯನ್ನ ಪೂಜಿಸುವುದು, ಜತೆಗೆ ಹಾಲು, ಮೊಸರು, ಅಕ್ಕಿಯಂತಹ ಯಾವುದಾದರೂ ಒಂದು ವಸ್ತುವನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ವಿಶೇಷ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಹೊತ್ತು ಬರಲಿವೆ. ವೀಕ್ಷಕರೇ, ಶುಕ್ರದೇವನ ನಕ್ಷತ್ರ ಪರಿವರ್ತನೆಯ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.